ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಗೆ ಒಂದು ಹೊಸ ವಿಷಯದೊಂದಿಗೆ ಬಂದೀನಿ. ಇವತ್ತು ನಾನು ನಿಮ್ಗೆ ಒಂದು ವಾಸ್ತು ಟಿಪ್ಸನ್ನು ಹೇಳ್ಕೊಡ್ತೀನಿ. ನೋಡ್ರಿ, ಈ ವಾಸ್ತು ಟಿಪ್ಸ್ ಏನಂದ್ರೆ, ಕನ್ನಡಿ. ಕನ್ನಡಿ ಎಲ್ಲರ ಮನೆಯೊಳಗೂ ಇದ್ದೇ ಇರುತ್ತೆ. ಕನ್ನಡಿ ಇರಲಾರ್ದ ಮನೆ ಇಲ್ಲ. ಆದ್ರೆ ಎಂಥ ಕನ್ನಡಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಯಾವ ಆಕಾರದೊಳಗೆ ಕನ್ನಡಿ ಇರಬೇಕು, ಆ ಕನ್ನಡಿಯನ್ನು ಯಾವ ದಿಕ್ಕಿನೊಳಗೆ ಹಾಕಬೇಕು ಅಂತ ನಮ್ಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಮ್ಗೆ ಸಾಕಷ್ಟು ಸಂಕಷ್ಟಗಳೆಲ್ಲ ಬರ್ತಾವು. ನೋಡ್ರಿ, ಕನ್ನಡಿಯನ್ನು ನಾವು ಕರೆಕ್ಟ್ ಆಯ್ಕೆ ಮಾಡಿಕೊಂಡು ಅದು ಸರಿಯಾದ ದಿಕ್ಕಿನೊಳಗೆ ಹಾಕಿದ್ವಿ ಅಂದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾವೆ ಅಂತ ಹೇಳಿ ವಾಸ್ತುಶಾಸ್ತ್ರದೊಳಗೆ ಹೇಳ್ತೈತಿ. ನೋಡ್ರಿ, ವಾಸ್ತುಶಾಸ್ತ್ರದ ಪ್ರಕಾರ ಕನ್ನಡಿ ಯಾವ ಆಕಾರದೊಳಗೆ ಇರಬೇಕು ಅಂತ ಹೇಳಿದ್ರೆ, ಆಯತ ಆಕಾರದೊಳಗೆ ಇರ್ಬೋದು, ಇಲ್ಲ ಚೌಕಾಕಾರದೊಳಗಾದರೂ ಇರ್ಬೋದು. ಆದ್ರೆ ಇವತ್ತು ಈ ಮಾಡರ್ನ್ ಇದ್ರೊಳಗೆ ಸಾಕಷ್ಟು ಶೇಪ್ನೊಳಗೆ ಕನ್ನಡಿಗಳು ಬರ್ತಾವು. ರೌಂಡ್ ಶೇಪ್ ಇರ್ತೈತಿ, ಓವೆಲ್ ಶೇಪ್ ಇರ್ತೈತಿ, ಹಿಂಗೆ ಬೇರೆ ಬೇರೆ ಶೇಪ್ನೊಳಗೆ ಕನ್ನಡಿಗಳು ಅದಾವು. ಆದ್ರೆ ಅವು ತಗೋಬಾರ್ದು. ಈ ಆಯತಾಕಾರದಲ್ಲಿ ಇಲ್ಲ ಚೌಕಾಕಾರದಲ್ಲಿ ಇರುವಂತಹ ಕನ್ನಡಿಯನ್ನು ಆಯ್ಕೆ ಮಾಡ್ಕೋಬೇಕಂತ ಹೇಳಿ ವಾಸ್ತುಶಾಸ್ತ್ರದೊಳಗೆ ಹೇಳ್ತಾರೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಕನ್ನಡಿಯನ್ನು ಯಾವ ದಿಕ್ಕಿಗೆ ಹಾಕಿದ್ರೆ ಅದೃಷ್ಟ ಬರುತ್ತಾ ಅಂತ ಹೇಳಿದ್ರೆ, ಪೂರ್ವ ದಿಕ್ಕಿನ ಗೋಡೆಗಾದರೂ ಹಾಕ್ಬೋದು, ಉತ್ತರ ದಿಕ್ಕಿನ ಗೋಡೆಗಾದರೂ ಹಾಕ್ಬೋದು. ಈ ಎರಡು ದಿಕ್ಕಿನ ಗೋಡೆಗೆ ಹಾಕಿದ್ರೆ ಅದೃಷ್ಟ ಬರುತ್ತೆ, ಆಮೇಲೆ ದುಡ್ಡಿನ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ನೀವು ದಕ್ಷಿಣ ದಿಕ್ಕಿನ ಗೋಡೆ ಇಲ್ಲ ಪಶ್ಚಿಮ ದಿಕ್ಕಿನ ಗೋಡೆಗಳಿಗೆ ಹಾಕಿದ್ರಂದ್ರೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತವು. ನೋಡ್ರಿ, ನನಗೆ ತಿಳಿದಿರುವಂತಹ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡು ಅದರಿಂದ ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ, ಸಹಾಯ ಆಗಲಿ ಅನ್ನುವ ಉದ್ದೇಶ ಅಷ್ಟೇ. ನೋಡ್ರಿ, ಮುಂದಿನ ವಿಡಿಯೋದೊಳಗೆ ನಾನು ಯಾವ ರೂಮ್ನೊಳಗೆ ಕನ್ನಡಿಯನ್ನು ಹಾಕಬೇಕು, ಯಾವ ರೂಮ್ನೊಳಗೆ ಹಾಕಬಾರ್ದು ಅಂತ ಈ ವಿಚಾರವನ್ನು ನಾ ಹೇಳ್ತೀನಿ. ಮುಂದಿನ ವಿಡಿಯೋದೊಳಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ.